Hi, welcome back to my channel E Badukigagi ಸ್ವಾಗತ. ಇವತ್ತಿನ ಆಸೆ ಧಾರಾವಾಹಿಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಿಳಿಯೋಣ. ಅದಕ್ಕಿಂತ ಮೊದಲು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತಾ, ಶಾಂತಿ ಕೈಯಲ್ಲಿಂದ ಹೂಕೋಸು ಹಿಡ್ಕೊಂಬಂದು ಮೀನಮ್ಮ ಅಂತೇಳಿ ಕರೀತಾಳೆ. ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಹೂಕೋಸು ನನಗೆ ಅಂತ ತಂದಿದ್ದೇನೆ, ಇದರಲ್ಲಿ ನಿನಗೇನು ಬರುತ್ತೋ ಅದನ್ನು ಮಾಡಿಕೊಡು ಅಂತ ಹೇಳ್ತಾಳೆ. ಆವಾಗ ಮೀನಾ, ಅತ್ತೆ ಇಂಥದ್ದು ಅಂತ ಹೇಳಿದರೆ ಅಂತ ಹೇಳಿದಾಗ, ನಿನಗೇನು ಬರುತ್ತೆ ಪರವಾಗಿಲ್ಲ ಅದನ್ನೇ ಮಾಡು ಅಂತ ಹೇಳಿದಾಗ ಸರಿ ಅಂತ ಹೇಳಿ ಮೀನಾ ಹೂಕೋಸು ಇಸ್ಕೊಂಡು ಕಿಚನ್ಗೆ ಹೋಗ್ತಾಳೆ. ಆವಾಗ ಸೂರ್ಯ ವಿಚಿತ್ರವಾಗಿ ನೋಡ್ತಾನೆ. ನೀನು ತಿನ್ಬೋದು ಕಣೋ ರೀ, ನೀವು ತಿನ್ಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಿ ಶಾಂತಿ ಹೇಳಿ ರೂಮ್ಗೆ ಹೋಗ್ತಾಳೆ. ಆವಾಗ ಸೂರ್ಯ ಡ್ಯಾಡು ಅಂತ ಹೇಳ್ತಾನೆ. ಆವಾಗ ರಂಗನಾಥ ಹೇಳು ಮ್ಯಾಡು ಅಂತ ಹೇಳಿದಾಗ, ಮೀನನ ಮುಖ ನೋಡಿದರೆ ಮೂರು ಸಂಕ್ರಾಂತಿ ಆದರೂ ಊಟ ಸೇರಲ್ಲ ಅಂತ ಹೇಳ್ತಾರೋ ಶಾಂತಿ ಈಗ ಗೋಬಿ ತಂದು ಕೊಟ್ಬಿಟ್ಟು ಇದರಲ್ಲಿ ಸಾರು ಮಾಡಿಕೊಡು, ಗೋಬಿ ಮಾಡಿಕೊಡು, ಪಲ್ಯ ಮಾಡಿಕೊಡು ಅಂತ ಹೇಳ್ತಾ ಇದ್ದಾರಲ್ಲ ಅಂತ ಹೇಳಿದಾಗ ಆಶ್ಚರ್ಯ ಪರಮಾಶ್ಚರ್ಯ ಅಂತ ಹೇಳಿ ತಂದೆ ಮಗ ಮಾತಾಡ್ಕೊಳ್ತಾರೆ. ಆವಾಗ ಶಾಂತಿ ರೂಮಿಂದ ಎಂಟು ನೋಡಿ ಮನಸ್ಸಲ್ಲಿ ಅನ್ಕೊತಾಳೆ, ಮೀನಾ ಇವ್ ಇನ್ಮೇಲೆ ನೀನು ಈ ಹೂವು ಕೋಸಿನ ಥರ ಹೂ ಕಟ್ಟೋಕ್ಕಾಗಲ್ಲ, ವಿಶಾಲಾಕ್ಷಿ ಹೇಳಿದಾಗೆ ಏನಾದರೂ ಆಗಿಬಿಟ್ರೆ ಅಷ್ಟೇ ಸಾಕು, ಆ ಕಾಶಿಲಿರೋ ವಿಶಾಲಾಕ್ಷಿಗೆ ನಾ ಇಲ್ಲಿಂದ ದೊಡ್ಡ ನಮಸ್ಕಾರ ಹೇಳ್ತೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಕೇಶವ ಬರ್ತಾನೆ. ರಂಗನಾಥ, ಏನು ಕೇಶವ ಇವಾಗ ಕಾಣದೇ ಆಗಿದೆಯಲ್ಲ, ಮದುವೆ ಫಿಕ್ಸ್ ಆಗಿದ್ದೆ ತಡ ಅಂತ ಹೇಳಿದಾಗ, ನಿನಗೆ ಗೊತ್ತಿದೆಯಲ್ಲ ರಂಗ, ಕರೆಯೋದು ತರೋದು ಬರೋದು ಹಂಚೋದು ಎಲ್ಲ ಇದೆಯಲ್ಲ ಅಂತ ಕೇಶವ ಹೇಳ್ತಾನೆ. ಮೀನಾ ಅಂತೇಳಿ ಕೇಶವ ಕರೆದ ತಕ್ಷಣ ಬಂದೆ ಅಂಕಲ್ ಅಂತೇಳಿ ಮೀನಾ ಬರ್ತಾಳೆ. ಶಾಂತಿ ಬಂದು ಏನು ಕೇಶವಣ್ಣ ಆರಾಮಿದ್ದೀರಾ ಅಂತೇಳಿ ಕೇಳ್ತಾಳೆ. ಏನಿದು ಅಂತ ಕೇಳಿದಾಗ, ತರಕಾರಿ ನಮ್ಮ ನಮ್ಮ ಬೀಗರು ತರಕಾರಿ ಅಂಗಡಿ ಇಟ್ಟಿದ್ದಾರಲ್ಲ ಅಲ್ಲಿಗೆ ಹೋಗಿದ್ದೆ, ತರಕಾರಿ ಎಲ್ಲ ಬೇಡ ಅಂದರೂ ಕೊಟ್ಟು ಕಳಿಸಿದ್ರು, ನಮ್ಮ ಮನೇಲಿ ಈಗಾಗಲೇ ಜಾಸ್ತಿ ತರಕಾರಿ ಇತ್ತು, ಅದಕ್ಕೆ ನಿಮ್ಮನೆ ಕೊಟ್ಟು ಹೋಗೋಣ ಅಂತೇಳಿ ಬಂದೆ ಅಂತ ಹೇಳಿದಾಗ ಶಾಂತಿ, ಮೀನಾ ತಗೊಳಮ್ಮ, ಇದನ್ನ ತೊಗೊಂಡ್ಬಿಟ್ಟು ಒಳ್ಳೆ ಬಿರಿಯಾನಿ ಮಾಡು, ರೀನಾ ಹೇಳಿಲ್ವಾ ನಮ್ಮ ಮನೆಗೆ ಹೂ ಕೊಟ್ಟೋಳನ್ನ ಕರ್ಕೊಂಬಂದು ಮಾರು ಮಾರು ಹೂವನ್ನ ತಂದ್ಲು, ಇವರು ತರಕಾರಿ ಮಾರೋರ ಜೊತೆ ಸಂಬಂಧ ಬೆಳೆಸಿದ್ದಾರೆ, ಇನ್ಮೇಲೆ ನಮಗೆ ಫ್ರೆಶ್ ಆಗಿರೋ ತರಕಾರಿ ಬೆಳ ಬೆಳಗ್ಗೆನೇ ಬಂದಿರುತ್ತೆ ಅಂತ ಹೇಳ್ತಾಳೆ. ಆವಾಗ ರಂಗನಾಥ, ಅಪರೂಪಕ್ಕೆ ಕಳಿಸ್ಬೋದು, ಅವರು ಬಂಡವಾಳ ಹಾಕಿರ್ತಾರಲ್ಲ ಶಾಂತಿ, ತಲೆಹರಟೆ ಮಾತಾಡಬೇಡ, ಸ್ವಲ್ಪ ಗಂಭೀರವಾಗಿ ನಿಂತ್ಕೋ ಅಂತ ಹೇಳ್ತಾರೆ. ಆವಾಗ ಮೀನಾ ಭವಾನಿ ಬಗ್ಗೆ ಕೇಳ್ತಾಳೆ. ಆವಾಗ ತುಂಬ ಸಂತೋಷವಾಗಿದ್ದಾಳೆ, ಮನೆ ತುಂಬ ಮದುವೆ ಕಳೆ ಬಂದಿದೆ, ಇದಕ್ಕೆಲ್ಲ ಕಾರಣ ನೀನು, ನಿನ್ನ ಗಂಡ ಸೂರ್ಯ ಮೀನಾ ಅಂತ ಹೇಳಿ ಕೇಶವ ಹೇಳಿದ ತಕ್ಷಣ ರಂಗನಾಥ ಅದು ಪ್ರೀತಿ ಪ್ರೇಮ ಅಂತ ಬಂದರೆ ಉರ್ದು ಬೀಳ್ತಾ ಇದ್ದ, ಅದೇನು ಪುಣ್ಯನೋ ಏನೋ ಗೊತ್ತಿಲ್ಲ, ಇವಾಗ ಅವನೇ ನಿಂತು ನಿನ್ನ ಮಗಳ ಮದುವೆ ಮುಂದೆ ನಿಂತು ಮಾಡೋ ಹಾಗಾಯಿತು ಅಂತ ಹೇಳ್ತಾನೆ. ಹಾಗೆ ಕೇಶವನ್ನ ರಂಗನಾಥ ಕೇಳ್ತಾರೆ, ಏನು ಹಣಕಾಸಿನ ವ್ಯವಸ್ಥೆ ಎಲ್ಲ ಆಯಿತಾ ಅಂದಾಗ, ಸಣ್ಣ ಪುಟ್ಟದಕ್ಕೆಲ್ಲ ಹೇಗೋ ವ್ಯವಸ್ಥೆ ಮಾಡ್ತಾ ಇದ್ದೀನಿ ನಾನು ಅಂತ ಹೇಳಿ ಕೇಶವ ಹೇಳ್ತಾರೆ. ಏನು ನನ್ನ ಹತ್ರ ಬರಲೇ ಇಲ್ಲ ನೀನು ಅಂತೇಳಿ ರಂಗನಾಥ್ ಕೇಳ್ತಾನೆ. ಆವಾಗ ಶಾಂತಿ ಶುರುವಾಯ್ತು ಇವ್ರದ್ದು, ಕರ್ಣ ಮೈ ಮೇಲೆ ಬಂದ ಇರೋ ಥರ ಹಾಕ್ ಆಡ್ತಾರೆ ಅಂತ ಹೇಳ್ತಾಳೆ. ಆವಾಗ ಕೇಶವ, ಹೇಗೋ ಮಾಡ್ತೀನಿ ರಂಗ ನಾನು, ನಿನ್ಗೆ ಯಾಕೆ ಸುಮ್ಮನೆ ಕೆಲಸ ಇಲ್ಲ ನಿನಗೂ ಈಗ ಅಂತ ಹೇಳ್ತಾನೆ. ಹಾಗೆ ಹೇಳಿದರೆ ಹೇಗೆ ಕೇಶವ, ಮನೋಜ ಓದಬೇಕಾದ್ರೆ ನಿನಗೆ ತುಂಬ ಸಹಾಯ ಮಾಡಿದೀಯಾ, ನನಗೆ ನೀನು ಆ ಋಣನ ಹೇಗಪ್ಪ ತೀರಿಸೋದು ಅಂತ ಹೇಳಿದಾಗ ಕೇಶವ ನಮ್ಮಿಬ್ಬರ ಮಧ್ಯೆ ಋಣ ಯಾಕೋ ಅಂತ ಹೇಳಿದಾಗ ರಂಗನಾಥ ಋಣ ಇರೋದಕ್ಕೆ ಕಣೋ ನಾನು ನೀನು ಸ್ನೇಹಿತನಾಗಿ ಉಳ್ಕೊಂಡಿರೋದು, ಈಗ ಹೇಳು ಎಷ್ಟು ಬೇಕು ನಿನಗೆ ಅಂತ ಹೇಳಿ ರಂಗನಾಥ್ ಕೇಳಿದಾಗ ಕೇಶವ ಒಂದು ಲಕ್ಷ ಆಗಿದ್ದರೆ ಸಾಕು ಅಂತ ಹೇಳ್ತಾನೆ. ಆವಾಗ ರಂಗನಾಥ ಸರಿ ಬಿಡು ಅಡ್ಜಸ್ಟ್ ಮಾಡ್ತೀನಿ ಅಂತ ಹೇಳ್ತಾನೆ. ಕೇಶವ ಬೇಡ ಕಣೋ ನಾನೇ ಅಡ್ಜಸ್ಟ್ ಮಾಡ್ತೀನಿ ಅಂತ ಹೇಳಿದಾಗ ಶಾಂತಿ ರೀ ಅವರು ಅಡ್ಜಸ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಗೆ ಯಾಕೆ ಇದೆಲ್ಲ, ಈ ವಯಸ್ಸಲ್ಲಿ ಕಾಲಿಟ್ಟರೆ ಜಾರುತ್ತೆ ಅನ್ನೋ ಭಯದಲ್ಲಿ ನೀವು ಏನು ಗೊತ್ತು ಗೊತ್ತಿದ್ದೂ ಜಾರೋ ಬಂಡಿ ಮೇಲೆ ಕಲ್ ಕಾಲಿಡ್ತಿದ್ದೀರಲ್ಲ ಅಂತ ಹೇಳ್ತಾಳೆ. ಆವಾಗ ರಂಗನಾಥ ನೀನು ಕೇಳಿದ್ನ ನಾನು ನೀನು ಮಾತಾಡು ಅಂತ ಹೇಳಿದ್ನ ಅಂತ ಹೇಳಿ ಗದರ್ತಾನೆ. ಆವಾಗ ಶಾಂತಿ ಸರಿ ಮಾತಾಡ್ಕೊಳ್ಳಿ ಅಂತೇಳಿ ಸುಮ್ಮನೆ ನಿಂತ್ಕೊತಾಳೆ. ಆವಾಗ ಸೂರ್ಯ ಕೂಡ ಅಂಕಲ್ ನಿಮ್ಮ ಫ್ರೆಂಡ್ ಮೇಲೆ ಹೊರೆ ಬಿತ್ತು ಅಂತೇಳಿ ನೀವು ವರಿ ಮಾಡ್ಕೋಬೇಡಿ, ಭವಾನಿ ನಮಗೂ ತಂಗಿ ಇದ್ದಾಗೆ, ನಮ್ಮ ಕೈಲಾದಷ್ಟು ಸ್ವಲ್ಪ ಸಹಾಯನೂ ನಾವು ಮಾಡ್ತೀವಿ ಅಂತ ಹೇಳಿ ಹೇಳಿದಾಗ ಅದಕ್ಕೆ ಕೇಶವ ಕೃತಜ್ಞತೆ ಸಲ್ಲಿಸ್ತಾನೆ. ಅದಕ್ಕೆ ಶಾಂತಿ ಮನಸ್ಸಲ್ಲೇ ಬೇಡ್ಕೊತಾಳೆ, ಈ ಹೀನರಿಗೆ ನಮ್ಮನೆ ಬಿಟ್ಟರೆ ಗತಿ ಇಲ್ಲ, ಈ ಮತಿಹೀನರು ಹೊಗಳಿ ಅಟ್ಟಕ್ಕೇರಿಸಿ ಕೆಲಸನ ಗಿಟ್ಸ್ಕೊತಾರೆ ಅಂತ ಹೇಳಿ ಅಂತಾಳೆ. ಹಾಗೆ ಮೀನಾ ಕೇಶವನಿಗೆ ಭಾರ ಆಗಿದೆ, ತರಕಾರಿ ಎಲ್ಲ ಇಸ್ಕೋ ಅಂತ ಹೇಳಿ ಹೇಳ್ತಾಳೆ. ಆವಾಗ ತರಕಾರಿನ ಮೀನಾ ಇಸ್ಕೊತಾಳೆ. ಹಾಗೆ ಇನ್ನೊಂದ್ಸಲ ಬರಬೇಕಾದ್ರೆ ಹೆಚ್ಚಿಗೆನ ತೊಗೊಂಬನ್ನಿ ಅಂತ ಹೇಳಿ ಹೇಳ್ತಾಳೆ ಶಾಂತಿ ಕೇಶವನಿಗೆ. ರಂಗನಾಥ ತಂದುಕೊಡು, ಇಲ್ಲೇ ಇಟ್ಕೊಂಡು ವ್ಯಾಪಾರ ಮಾಡ್ತಾಳೆ ಇವಳು ಅಂತ ಹೇಳಿ ಮಾತಾಡ್ತಾನೆ. ಅದಕ್ಕೆ ಶಾಂತಿ ಗೊಣಗ್ತಾಳೆ. ಇನ್ನು ಕಾರ್ ಶೆಡ್ಡಲ್ಲಿ ಚೇತುಗೆ ಒಂದು ಕಾಲ್ ಬಂದಿರುತ್ತೆ, ಲಂಡನ್ ಪಾರ್ಟಿ ಕಾಲ್ ಮಾಡಿರ್ತಾರೆ. ಆವಾಗ ಅವನು ಸೂರ್ಯನ್ಗೆ ಹೇಳ್ತಾನೆ, ಲಂಡನ್ ಪಾರ್ಟಿ ಕಣೋ, ನಿಮಗೆ ಇಂಗ್ಲೀಷ್ ಬರೋದು ನೀನೇ ಮಾತಾಡು ಅಂತ ಹೇಳಿದಾಗ, ನಿನಗೆ ಬಂದಿರೋ ಕಾಲ್ ಕಣೋ ನೀನೇ ಹೋಗು ಅಂತ ಹೇಳಿದಾಗ, ಇಲ್ಲ ನನಗೆ ಇಂಗ್ಲೀಷ್ ಬರಲ್ಲ, ನಮಗೆ ಗೊತ್ತಿರೋರಲ್ಲಿ ಸುಮಾರಾಗಿ ಇಂಗ್ಲೀಷ್ ಬರೋದು ನಿನಗೊಬ್ಬನಿಗೆ, ನೀನೇ ಮಾತಾಡು ಅಂತ ಹೇಳಿ ಚೇತು ಹೇಳಿದಾಗ, ಅದು ನಿನಗೆ ಬಂದಿರೋ ಕಾಲ್ ಕಣೋ ನೀನೇ ಹೋಗು ಅಂತ ಹೇಳಿದಾಗ, ದುಡ್ಡು ನಾನು ಮಾಡಿದ್ರೇನು ನೀನು ಮಾಡಿದ್ರೇನು ನೀನೇ ಮಾತಾಡು ಅಂತ ಹೇಳಿ ಫೋನ್ ಕೊಡ್ತಾನೆ ಚೇತು ಸೂರ್ಯನ ಕೈಗೆ. ಸೂರ್ಯ ಫೋನ್ನ ಹಿಡ್ಕೊಂಡು ಮಾತಾಡ್ತಾನೆ. ಸರ್ you don't worry, ನನ್ನ ಕಾರಲ್ಲಿ ಶೀಟ್ ಬೆಲ್ಟ್ ಇದೆ, ನೀವೇನು ಚಿಂತೆ ಮಾಡಬೇಕಾಗಿಲ್ಲ. ಕರ್ನಾಟಕ ಟೆಂಪಲ್ಲು, ಹೊರನಾಡು, ಜನ್ಮಸ್ಥಳದಿಂದ ಧರ್ಮಸ್ಥಳದವರೆಗೂ ಎಲ್ಲ ಕಡೆ ಸುತ್ತಾಡಿಸ್ತೀನಿ ಸರ್, you don't worry ಅಂತ ಹೇಳಿ ಸೂರ್ಯ ತನಗೆ ಗೊತ್ತಿರೋವಷ್ಟು ಇಂಗ್ಲೀಷನ್ನು ಮಾತಾಡಿ ಬುಕ್ ಮಾಡ್ಕೋತಾನೆ. ಅಲ್ಲಿಗೆ ಆಗಲೇ ಮೀನಾ ಬಂದಿರ್ತಾಳೆ. ಇವರು ಇಂಗ್ಲೀಷ್ ಮಾತಾಡೋದನ್ನು ನೋಡಿ ಮೀನಾ ನಗ್ತಾ ಇರ್ತಾಳೆ. ಸೂರ್ಯ ನಮ್ಮ ಟೀಮ್ ಹತ್ರ ಮಾತಾಡಿ ಪ್ಯಾಕೇಜ್ ಹೇಳ್ತೀನಿ ಅಂತ ಹೇಳಿ ಅರವತ್ತು ಸಾವಿರಕ್ಕೆ ಡೀಲ್ನ ಮಾಡ್ಕೋತಾನೆ. ಹಾಗೆ ಹೋಟೆಲನ್ನು ನಾನೇ ಬುಕ್ ಮಾಡ್ತೀನಿ sir, three star five star ಎಲ್ಲ ಸ್ಟಾರ್ ಹೋಟೆಲ್ಲು ಕರ್ನಾಟಕದಲ್ಲಿ ಇದ್ದಾವೆ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ ಸೂರ್ಯ. ಇದನ್ನು ನೋಡಿಬಿಟ್ಟು ಮೀನಾ ನಗ್ತಿರ್ತಾಳೆ. ಅವನ ಫ್ರೆಂಡ್ಸು ಸೂರ್ಯನ ಮೇಲೆ ಎತ್ಕೊಂಡು ಕುಣಿತಾ ಇರ್ತಾರೆ. ಸೂರ್ಯ ಮೀನನ್ನ ನೋಡಿಬಿಟ್ಟು ಹೇಗಿತ್ತು ನನ್ನ ಇಂಗ್ಲೀಷು ಅಂತ ಹೇಳಿದಾಗ ಸೂಪರಾಗಿತ್ತು ಅಂತ ಹೇಳಿ ಮೀನಾ ಹೇಳ್ತಾಳೆ. ನಮ್ಮಣ್ಣ ಜಗ್ಗೇಶ್ ಅಣ್ಣನ ನೋಡಿ ಕಲ್ತಿರೋದು ನಾನು ಸೂಪರ್ ನನ್ನ ಮಗ ಫಿಲ್ಮಿಂದ.
ನಮ್ಮ ಅಣ್ಣವ್ರು ಹೇಳಿಲ್ವಾ, ಆಡೋಕ್ಕೆ ಕೋಟಿ ಭಾಷೆ, ಪ್ರೀತಿಸೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಅಂತ ಹೇಳಿ ಎಲ್ಲರೂ ಹಾಡನ್ನು ಹೇಳ್ತಾರೆ. ಆವಾಗ ಸೂರ್ಯ ಚೇತುಗೆ, ಚೇತು ನಿನಗೂ ಶೇರ್ ಕೊಡ್ತೀನಿ ಕಣೋ ಇದ್ರಾಗ ಅಂದಾಗ ಚೇತು, ನಾನು ಕೇಳ್ದೇನೆ ಎಲ್ಲ ಕೊಟ್ಟಿದ್ಯಾ ನೀನು ಅಂತ ಹೇಳಿ ಹೇಳ್ತಾನೆ. ಮೀನಾ ಕರ್ಕೊಂಡು ಎ ಟಿ ಎಮ್ಗೆ ಹೋಗ್ತಾನೆ ಸೂರ್ಯ. ಇನ್ನು ಆವಾಗ ಚೇತು ಗೊರಿಲ್ಲನ ಹತ್ರ, ಇವ್ರು ನೋಡಿಬಿಟ್ರೆ ನನಗೂ ಮದುವೆ ಆಗಬೇಕು ಅಂತ ಅನಿಸುತ್ತೆ ಅಂತ ಹೇಳಿದಾಗ ಗೊರಿಲ್ಲ ಚೇತುಗೆ ಎಕ್ಸ್ಪೈರ್ಡ್ ಆಗಿರೋ ವಸ್ತು ಮಾರ್ಕೆಟಲ್ಲಿರಲ್ಲ, ಮಾರ್ಕೆಟಲ್ಲಿರೋ ವಸ್ತು ಯಾವುದು ಎಕ್ಸ್ಪೈರ್ಡ್ ಆಗಿರಲ್ಲ ಅಂತ ಹೇಳಿ ತಮಾಷೆ ಮಾಡ್ತಾನೆ ಚೇತುಗೆ. ಇನ್ನು ಮನೆಯಲ್ಲಿ ರಂಗನಾಥ ಬುಕ್ ಓದ್ತಾ ಬಿಂದುವಂ ಕಲಿಸಿದಾತಂ ಗುರುವನು ಅಂತ ಹೇಳಿ ಹೇಳ್ತಾ ಕೂತಿರ್ತಾನೆ. ಅದೇ ಟೈಮಿಗೆ ಸರಿಯಾಗಿ ಶಾಂತಿ ಕಾಫಿ ತೊಗೊಂಡು ಬರ್ತಾಳೆ. ರೀ ಕಾಫಿ ತೊಗೊಳ್ಳಿ, ನಿಮಗೋಸ್ಕರ ಮಾಡ್ಕೊಂಬಂದಿದ್ದೀನಿ ಅಂತ ಹೇಳಿ ಹೇಳಿದಾಗ ರಂಗನಾಥ ಕಾಫಿ ಟೇಸ್ಟ್ ಮಾಡಿ ತುಂಬ ಚೆನ್ನಾಗಿದೆ ಕಣೆ ಅಂತ ಹೇಳಿದಾಗ, ರೀ ನಾನೇ ನನ್ನ ಕೈಯಾರೆ ಮಾಡ್ಕೊಂಬಂದಿದ್ದೀನಿ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಹೌದೌದು, ನೀನು ಬಿಸಿ ಮಾಡ್ಕೊಂಬಂದಿದ್ದೀಯ, ಆದರೆ ಕಾಫಿ ಮಾಡಿದ್ದು ಮೀನಾನೇ ಅಂತ ಹೇಳಿ ರಂಗನಾಥ ಹೇಳ್ತಾನೆ. ಆವಾಗ ಶಾಂತಿ, ಏನು ರೀ ನಾನು ಲೆಕ್ಕಕ್ಕೆ ಇಲ್ವಲ್ಲ ನಿನಗೆ ಅಂತ ಹೇಳಿದಾಗ, ಏನೋ ಹೀಗೆ ಹೇಳಿಬಿಟ್ಟೆ ನೀ, ಲೆಕ್ಕಾಚಾರವನ್ನು ಮೀರಿದ ಪ್ರತಿಭೆ, ಲೆಕ್ಕಾಚಾರವನ್ನು ಬಿಟ್ಬಿಟ್ಟು ಅಪಪ್ರಚಾರ ಅನಾಚಾರ ಏನು ಬೇಕಾದರೂ ಹೇಳ್ಬೋದು ಕಣೆ ನಿನಗೆ ಅಂತ ಹೇಳಿದಾಗ ಶಾಂತಿ, ನೀವೇನು ಬೇಕಾದರೂ ಅನ್ನಿರಿ, ತಾಳಿ ಕಟ್ಟಿದ್ದೀರಾ, ನೀವೇನು ಬೇಕಾದರೂ ಅನ್ಬೋದು, ನಾನು ಇದನ್ನ ಪುಲ್ಸಲಾಯಿಸೋಕೆ ಹೇಳ್ತಾ ಇಲ್ಲ, ದಯವಿಟ್ಟು ನನ್ನ ಮಾತು ಕೇಳಿ, ನಾನು ಮಾತು ಹೇಳ್ತೀನಿ ಅಂತ ಹೇಳಿದಾಗ ಏನು ಅಂತ ಹೇಳಿ ರಂಗನಾಥ ಕೇಳ್ತಾನೆ. ಆವಾಗ ಶಾಂತಿ, ನೀವು ಮೂರು ಮಕ್ಕಳ ಮದುವೆ ಮಾಡಿದ್ದೀರಾ, ಕೇಶವ ಕೂಡ ನಿಮ್ಮ ಹಾಗೆ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ದ, ಕೈ ತುಂಬ ಸಂಬಳ ಖರ್ಚು ಮಾಡ್ತಾನೆ ಬಿಡಿ, ನೀವು ಹೇಗೆ ಕೇಳಿದ ತಕ್ಷಣ ಕೊಡ್ತೀನಿ ಅಂತ ಹೇಳಿದ್ರಿ ಅಂದಾಗ, ನೋಡಿ ಶಾಂತಿ, ಮನೋಜನ್ಗೆ ಓದಬೇಕಾದ್ರೆ ತುಂಬ ಸಹಾಯ ಮಾಡಿದ್ದಾರೆ ಅವರು. ಈಗ ಒಂದು ತುತ್ತು ಅನ್ನನ ನಾವು ಬೇರೆಯವ್ರಿಗೆ ಕೊಟ್ಬಿಟ್ರೆ ದಿನ ಉಣ್ಣೋದ್ರಲ್ಲಿ ಏನಾದರೂ ಹಾಳಾಗುತ್ತಾ, ಒಂದು ದಿನ ಕೊಟ್ಟರೆ ಏನೂ ಆಗಲ್ಲ ಕಣೆ, ದವಸ ಧಾನ್ಯನ ದಾನ ಮಾಡ್ತಾ ಇದ್ದೇವೆ ನಾವು ಅಂತ ಹೇಳಿ ಶಾಂತಿಗೆ ಹೇಳ್ತಾನೆ ರಂಗನಾಥ. ಯೋಚನೆ ಮಾಡು, ಮನೋಜನ್ಗೆ ಓದಬೇಕಾದ್ರೆ ಒಡವೆ ಎಲ್ಲ ಅಡ ಇಡೋಕೆ ಹೋದಾಗ ಅದು ಬೇಡ ಅಂತ ಹೇಳಿ ದುಡ್ಡು ಕೊಟ್ಟವನು ಕೇಶವ ಕಣೆ, ಅದನ್ನೆಲ್ಲ ತಿಳ್ಕೊ ಸ್ವಲ್ಪ ಅಂತ ಹೇಳಿ ರಂಗನಾಥ್ ಹೇಳ್ತಾನೆ. ಆವಾಗ ಸೂರ್ಯ ಬರ್ತಾನೆ. ಶಾಂತಿ, ಅದೆಲ್ಲ ಏನು ಬೇಡ ದುಡ್ಡು ಕೊಡೋದು ಅಂತ ಹೇಳ್ತಿರ್ಬೇಕಾದ್ರೆ, ಅದೆಲ್ಲ ಆಗೋದಿಲ್ಲ, ನಮ್ಮ ಅಪ್ಪನ ಕಮಿಟ್ಮೆಂಟು ಅಂದರೆ ಅಗ್ರಿಮೆಂಟ್ ಥರ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆವಾಗ ಶಾಂತಿ, ಊರು ಜನಕ್ಕೆ ಉಂಡೆ ಬೆಲ್ಲ ಕೊಡ್ತಿದ್ರೆ ತವ್ರ ಮನೆಗೆ ತೆಂಗಿನ ನಾರು ಉಳಿಯಲ್ಲ, ತಿಳ್ಕೊಳ್ಳಿ ಅಂತ ಹೇಳ್ತಾಳೆ. ಇಂಥ ದಾನ ಧರ್ಮಗಳಿಂದನೇ ನಮಗೆ ಪುಣ್ಯ ಬರೋದು ಕಣೆ ಅಂತ ಹೇಳಿ ಹೇಳಿದಾಗ, ಬೊಗಳೋದು ಬೊಗಳ್ತೀನಿ ಕೇಳೋದು ನಿಮ್ಮದು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆವಾಗ ಸರಿಯಾಗಿ ಬೊಗಳ್ತೀಯ ಕಣೆ ಬೊಗಳೋದು ಅಂತ ಹೇಳಿ ರಂಗನಾಥ ಹೇಳ್ತಾನೆ. ಆವಾಗ ಸೂರ್ಯ, ಅಪ್ಪ ನಿಮ್ಮ ದಾನ ಧರ್ಮಗಳಿಂದನೇ ನನಗಿವತ್ತು ಅರವತ್ತು ಸಾವಿರ ರೂಪಾಯಿ ಪ್ಯಾಕೇಜಿನ ಟ್ರಿಪ್ ಸಿಕ್ಕಿದೆ ಲಂಡನ್ ಪಾರ್ಟಿದು ಅಂತ ಹೇಳಿ ಹೇಳ್ತಾನೆ. ಅದನ್ನು ಕೇಳಿಬಿಟ್ಟು ಶಾಂತಿ ಶಾಕ್ ಆಗ್ತಾಳೆ. ಹಾಗೆ ಫೋನಲ್ಲಿ ಮನೋಜ ಅನ್ಕಂತ ಅಲ್ಲಿಂದ ಎದ್ದು ಹೋಗ್ತಾಳೆ. ರಂಗನಾಥ, ನಿನಗೆ ಒಳ್ಳೆ ಹೆಂಡತಿ ಸಿಕ್ಕಿದ್ದಾಳೆ, ದಿನ ದಿನ ಅಭಿವೃದ್ಧಿ ಹೊಂದ್ತಾ ಇದೀಯ ಕಂದ ಅಂತ ಹೇಳಿದಾಗ ಸೂರ್ಯ ಮೀನಾಗೆ ಬಟ್ಟೆ ಪ್ಯಾಕ್ ಮಾಡ್ಕೊಂಬರೋಕ್ಕೆ ಹೇಳ್ತಾನೆ.
ಅಪ್ಪ ಒಂದು ಮಾತು ಹೇಳಲಾ, ನಿನಗೂ ಒಳ್ಳೆ ಹೆಂಡತಿ ಸಿಗಬೇಕಿದ್ರೆ ಚೆನ್ನಾಗಿರೋದು ಅಂತ ಹೇಳಿದಾಗ ಅವಳು ಹೆಂಡತಿಯಾಗಿ ಒಳ್ಳೆಯವಳೆ ಕಣೆ ಆದರೆ ಕಣೋ, ಆದರೆ ಅಮ್ಮನಾಗಿ ಸ್ವಲ್ಪ ಈ ಥರ ಬುದ್ಧಿ ಅಂತ ಹೇಳಿ ರಂಗನಾಥ್ ಹೇಳ್ತಾನೆ. ಹಾಗೆ ಸೂರ್ಯ ರಂಗನಾಥ್ ಹತ್ರ ಆಶೀರ್ವಾದ ತಗೊಂಡು ಅಲ್ಲಿಂದ ಹೋಗ್ತಾ ಇರ್ತಾನೆ. ರಂಗನಾಥ ಸೂರ್ಯ ಮೀನಾ ಹತ್ರ ಏನು ಇಲ್ವಾ, ನಾನು ಒಂದು ವಾರ ಹೋಗ್ತಾ ಇದ್ದೀನಿ ಅಂತ ಕೇಳ್ತಾನೆ. ಅದಕ್ಕೆ ಏನು ಗೊತ್ತು ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ಒಂದು ಮುತ್ತನ್ನು ಕೇಳ್ತಾನೆ. ಅವಳು ರೀ ಅದು ಅಂತ ಹೇಳಿ ಸತಾಯಿಸ್ತಾ ಇರ್ತಾಳೆ. ಆವಾಗ ತಾನೇ ಮುತ್ತನ್ನು ಕೊಡ್ತಾನೆ ಸೂರ್ಯ. ಹಾಗೆ ಮೀನಾ ನೀವು ಕೊಟ್ಟರೆ ಸಾಕಾ, ನಾನು ಕೊಡೋದು ಬೇಡವಾ ಅಂತ ಹೇಳಿದಾಗ ಮೀನಾ ಮುತ್ತನ್ನು ಕೊಟ್ಟಾಗ ಸೂರ್ಯ ಸಾರ್ಥಕ ಆಯಿತು ಅಂತ ಹೇಳಿ ಒಂದು ಕ್ಷಣ ತುಂಬ ಖುಷಿ ಪಡ್ತಾನೆ. ಹಾಗೆ ಕಾರ್ವರೆಗೂ ಡ್ರಾಪ್ ಮಾಡುವಂತೆ ಬಾರೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಇನ್ನು ದೇವಸ್ಥಾನದಲ್ಲಿ ಉರುಳು ಸೇವೆ ಮಾಡಿಸ್ತಿರ್ತಾಳೆ ಶಾಂತಿ ಮನೋಜನ್ಗೂ ರೋಹಿಣಿಗೂ. ಸೂರ್ಯ ಅದೇ ದೇವಸ್ಥಾನದ ಹತ್ರ ಲಂಡನ್ ಪಾರ್ಟಿನ ಪಿಕ್ ಮಾಡೋಕ್ಕೆ ಅಂತ ಬಂದಿರ್ತಾನೆ. ಅವರು ದೇವಸ್ಥಾನದೊಳಗಿದ್ದೇವೆ, ಅರ್ಧ ಗಂಟೆ ವೇಟ್ ಮಾಡು ಅಂತ ಹೇಳಿದಾಗ ಸೂರ್ಯ ಹೊರಗಡೆನೇ ರೀಲ್ಸ್ ನೋಡ್ಕೊಂಡು ವೇಟ್ ಮಾಡ್ತಾ ಇರ್ತಾನೆ. ಮನೋಜ ಅಮ್ಮ ಸುಸ್ತಾಯಿತು ಅಮ್ಮ, ಇನ್ಸ್ಟಾಲ್ಮೆಂಟಲ್ಲಿ ನಾಳೆ ಹರಕೆ ತೀರಿಸ್ತೀನಿ ಅಂತ ಹೇಳಿದಾಗ ಹಾಗೆಲ್ಲ ಹರಕೆ ಬಗ್ಗೆ ಮಾತಾಡಬಾರ್ದು ಕಣೋ, ಯಾವತ್ತು ಹರಿಸ್ಕೊಂಡಿರ್ತೀವಿ ಆವತ್ತೇ ಪೂರ್ತಿ ಹರಕೆ ತೀರಿಸ್ಬೇಕು, ತಪ್ಪಾಗುತ್ತೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಹಾಗೆ ಮನೋಜ ಈ ದೇವರು ತುಂಬ ಪವರ್ಫುಲ್ ಕಣೋ, ಸರಿಯಾಗಿ ಬೇಡ್ಕೊ, ನಿನಗೆ ಯಾರ್ಯಾರು ಮೋಸ ಮಾಡ್ತಾ ಇದ್ದಾರೆ ಅವರಿಗೆ ತಕ್ಕ ಶಿಕ್ಷೆ ಕೊಡು ಅಂತ ಹೇಳಿ ಹೇಳ್ತಾಳೆ. ಆವಾಗ ಮನೋಜ ಬೇಡ್ಕೊತಿರ್ತಾನೆ. ಅದನ್ನು ಕೇಳಿಬಿಟ್ಟು ರೋಹಿಣಿ ತುಂಬ ಶಾಕ್ ಆಗ್ತಾಳೆ. ಶಾಂತಿ ಮನೋಜ ಹಾಗೆ ಬೇಡ್ಕೋತಾರೆ. ರೋಹಿಣಿಗೆ ಮನೋಜನ್ ನೋಡಿಬಿಟ್ಟು ತುಂಬ ಶಾಕಿಂದ ಭಯದಿಂದ ರೋಹಿಣಿ ನೋಡ್ತಾ ಇರ್ತಾಳೆ ಮನೋಜನ್ನ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಮೀನಾ ಡೆಕೋರೇಷನ್ ಉಳಿದಿರೋ ಅಮೌಂಟನ್ನು ಇಸ್ಕೊಂಬರಕ್ಕೆ ಹೋಗ್ತಾಳೆ. ಆವಾಗ ವಿಶಾಲಾಕ್ಷಿ ಹೇಳಿದ ಹಾಗೆ ಅಲ್ಲಿ ಮ್ಯಾನೇಜರ್ ಅವಳಿಗೆ ಮೋಸ ಮಾಡ್ತಾನೆ. ಇದರಿಂದ ಮೀನಾಗೆ ಲಾಸ್ ಆಗುತ್ತಾ ಅಥವಾ ಮೀನಾ ತಿರುಗಿ ಬಿದ್ದು ತನ್ನ ಎಲ್ಲ ಅಮೌಂಟನ್ನು ಇಸ್ಕೋತಾಳ? ಮುಂದಿನ ಸಂಚಿಕೆಯಲ್ಲಿ ನೋಡೋಣ. Thanks for watching.